ಜೋಯಿಡಾ ತಾಲೂಕಿನ ಅಮೃತಪಾಲಿಯಲ್ಲಿ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಜೋಯಿಡಾ ಶಾಸಕ ಆರ್.ವಿ. ದೇಶಪಾಂಡೆ ಅವರು ನೂತನವಾಗಿ ನಿರ್ಮಿಸಿದ ಅಂಗನವಾಡಿ ಕೇಂದ್ರವನ್ನು ಉದ್ಘಾಟಿಸಿದರು. ಮನೆ ಹಾಕಿಸಿಕೊಡು ಎಂದು ಶಾಸಕರ ಬಳಿ ಬಂದ ಬಡ ಮಹಿಳೆಗೆ ತಕ್ಷಣ ಮನೆ ಮಂಜೂರಿ ಮಾಡಿಸುವ ಮೂಲಕ ಜನಪರ ಕಾಳಜಿ ಮೆರೆದರು.
ಜೋಯಿಡಾ ತಾಲೂಕಿನ ಕುಂಬಾರವಾಡ ಪದವಿ ಪೂರ್ವ ಕಾಲೇಜಿನ ನೂತನ ಕೊಠಡಿಗೆ 1 ಕೋಟಿ 25 ಲಕ್ಷ ವೆಚ್ಚದಲ್ಲಿ ನಿರ್ಮಾಣದ ಅಡಿಗಲ್ಲು ಸಮಾರಂಭದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಆರ್.ವಿ. ದೇಶಪಾಂಡೆ ಅವರು, ಜೋಯಿಡಾ ತಾಲೂಕಿನಲ್ಲಿ ಮೊದಲು ಏನಿತ್ತು ಎಂಬುದನ್ನು ಗಮನಿಸಿ ಈಗ ಏನಾಗಿದೆ ಎಂಬುದನ್ನು ತಿಳಿಯಿರಿ. ಎಲ್ಲಾ ಸೌಕರ್ಯಗಳು ಈಗ ಜನರಿಗೆ ಸಿಕ್ಕಿವೆ. ಶಾಲೆ, ಕಾಲೇಜು, ರಸ್ತೆ, ನೀರು ಎಲ್ಲ ಮೂಲ ಸೌಕರ್ಯಗಳು ಸಿಕ್ಕಿವೆ. ಇಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಜೋಯಿಡಾ ತಾಲೂಕಿನಲ್ಲಿ ಕೆಲಸ ಮಾಡುವುದು ಅಂದರೆ ಶಿಕ್ಷೆ ಎಂದು ಭಾವಿಸುತ್ತಾರೆ. ಆದರೆ ಜೋಯಿಡಾದಲ್ಲಿ ಕೆಲಸ ಮಾಡುವುದರಿಂದ ನೀವು ಇನ್ನೂ ಹೆಚ್ಚು ವರ್ಷ ಆರೋಗ್ಯವಾಗಿ ಇರುತ್ತೀರಿ. ಇಲ್ಲಿನ ವಾತಾವರಣ ಆಗಿದೆ ಎಂದರು.
ಮತ್ತು ಅಧಿಕಾರಿಗಳು ಏನು ತಗೊಳ್ತಾರೆ ತಿಳ್ಕೊಳ್ತಾರೆ ಅಂದ್ರೆ, ಜೋಯಿಡಾ ಪೋಸ್ಟಿಂಗ್ ಅಂದ್ರೆ ಪನಿಷ್ಮೆಂಟ್ ಅಂತ ತಿಳ್ಕೊಳ್ತಾರೆ. ನಮಗೇನು ಒಂದು ತಪ್ಪು ಮಾಡಿ ಅವ್ರಿಗೆ ಶಿಕ್ಷೆ ಮಾಡಕತ್ತಾರ ಅಂತ ಒಂದು ತಿಳುವಳಿಕೆ ಇರುತ್ತೆ. ಮೂರ್ಖರು ಇವರು. ಜೋಯಿಡಾ ಪೋಸ್ಟಿಂಗ್ ಅದೇ ಅಂದ್ರೆ ನೀವು ಭಾಗ್ಯವಂತರು. ಯಾಕೆ ಜನ ಒಳ್ಳೆಯವರು ಅದಾರೆ, ಸಜ್ಜನರು ಅದಾರೆ ಅಂತ ಒಳ್ಳೆ ಜನರ ಸೇವೆ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಸಿಗ್ತದೆ ಮತ್ತು ನಿಮ್ಮ ಆಯುಷ್ಯ ಬೆಳೀತದೆ. ಇಲ್ಲಿ ಯಾರು ವಾಸ ಮಾಡ್ತಾನೆ ಅವನು ಆರೋಗ್ಯ ಚೆನ್ನಾಗಿರ್ತದೆ. ಔಷಧಿ ಔಷಧಿ ಏನು ಅವಶ್ಯಕತೆ ಇಲ್ಲ. ಸಮಯ ಓಡ್ತಾ ಇರ್ತದೆ. ಅದನ್ನ ನಾವೇನ್ ಮಾಡ್ತೇವೆ ಅಂದ್ರೆ, ಸಮಯ ಓಡ್ತಾ ಇದ್ರ ಬಗ್ಗೆ ತಿಳುವಳಿಕೆ ಮಾಡೋದು ಬಿಟ್ರೆ, ಹೆಲ್ತ್ is wealth ಅಂತ ಹೇಳಿದ್ದಾರೆ. ಆರೋಗ್ಯ ಸಂಪತ್ತು. ಆರೋಗ್ಯ ಇಲ್ಲ ಏನ್ ಮಾಡ ಬರ್ತಮ್ಮ? ಏನ್ ಮಾಡ್ಬೋದು? ಏನ್ ಮಾಡಬಾರ್ದು? ಭಾಳ ಹಣ ಅದೇ, ಆರೋಗ್ಯ ಇಲ್ಲ. ಡಯಾಬಿಟಿಸ್ ಅದೇ, ಏನ್ ಮಾಡ್ತಾನೆ? ಸಕ್ಕರೆ ತಿಂದು ಬರೋದಿಲ್ಲ, ಬೆಲ್ಲ ತಿಂದು ಬರೋದಿಲ್ಲ. ಏನ್ ಮಾಡೋದು ಅವ್ನು ಹಣ? ಹಾಗೆ ಆರೋಗ್ಯ ಕಡೆ ಪ್ರತಿಯೊಬ್ಬರು ಗಮನ ಕೊಡಬೇಕು. ಪ್ರತಿಯೊಬ್ಬರು, ನಾನು ಸಹ, ನೀವು ಸಹ, ಎಲ್ಲರೂ. ಒಂದು ಮಕ್ಕಳು ವಿದ್ಯಾವಂತರು ಆಗಬೇಕು, ಬುದ್ಧಿವಂತರು ಆಗಬೇಕು, ಒಳ್ಳೆ ಗುಣ ಪಡ್ಕೊಳ್ಬೇಕು.
ಈ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಹೆಚ್ಚಿನ ಅಂಕ ಪಡೆದು ಉತ್ತೀರ್ಣರಾಗಿರುವ ಮಕ್ಕಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮಂಗೇಶ್ ಕಾಮತ್, ಕೆಪಿಸಿಸಿ ಸದಸ್ಯ ಸದಾನಂದ ದಬ್ಗಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಪಾಟೀಲ್, ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಉಳ್ವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿ, ಅವೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಭಗವತಿರಾಜ್, ಕುಂಬಾರವಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ದತ್ತಾ ನಾಯ್ಕ್ ಹಾಗೂ ಶಾಲೆಯ ಶಿಕ್ಷಕರು, ಮಕ್ಕಳು ಇದ್ದರು. Canara plus news, Joida.